ನಮಸ್ಕಾರ ಸ್ನೇಹಿತರೆ, ಭಾರತೀಯ Cricket ಚರಿತ್ರೆಯಲ್ಲಿ ಹೊಸ ಚಾಪ್ಟರ್ ಶುರುವಾಗಿದೆ. ಹೊಸದಾಗಿ ಕಟ್ಟಲಾಗಿರೋ ತಂಡ ಹೊಸ ನಾವಿಕನ ಮುಂದಾಳತ್ವದಲ್ಲಿ Cricket ತವರಿನಲ್ಲಿ ಆಡ್ತಾ ಇದೆ. ಭಾರತೀಯ Cricket ಅಭಿಮಾನಿಗಳ ಪಾಲಿನ ಆರಾಧ್ಯ ದೈವ ಸಚಿನ್ ತೆಂಡೂಲ್ಕರ್ ಹೆಸರಲ್ಲಿರೋ ತೆಂಡೂಲ್ಕರ್ ಆಂಡರ್ಸನ್ ಸೀರೀಸ್ ಶುರುವಾಗಿದೆ. 5 ಪಂದ್ಯಗಳ ಪ್ರಾಪರ್ ಕ್ಲಾಸಿಕಲ್ ಟೆಸ್ಟ್ ಸರಣಿ ಇದು. ಅದು ಇಂಗ್ಲೆಂಡ್ನಲ್ಲಿ ಲೀಡ್ಸ್ ಕ್ರೀಡಾಂಗಣದ ಹೆಡಿಂಗ್ಲಿ ಗ್ರೌಂಡ್ನಲ್ಲಿ ಮೊದಲ ಪಂದ್ಯ ಶುರುವಾಗಿದೆ. ಆದರೆ ಮ್ಯಾಚ್ ಶುರುವಾಗೋಕ್ಕೂ ಮುಂಚೆ ಬ್ರಿಟಿಷರು ಭಾರತಕ್ಕೆ ಅಪಮಾನ ಮಾಡಿದ್ದಾರೆ. ಈ ಯಂಗ್ ಟೀಮನ್ನ ಹೀಯಾಳಿಸಿ ಮಾತನಾಡಿದ್ದಾರೆ. ಭಾರತಕ್ಕೆ ಅವಮಾನ, Ashes ವಾರ್ಮ್ ಅಪ್ ಸರಣಿ. ಸ್ನೇಹಿತರೆ, ಸಚಿನ್ ತೆಂಡೂಲ್ಕರ್ ಹೆಸರು, ಇಂಗ್ಲೆಂಡ್ನ all time greatest bowler Jimmy Anderson ಹೆಸರು ಎರಡನ್ನೂ ಕೂಡ ಸೇರಿಸಿ TendulkarAndersonTrophy ಅಂತ ಮರುನಾಮಕರಣ ಮಾಡಿರುವ ಸೀರೀಸ್ ಇದು. ಆ ಮೂಲಕ ಈ ಲೆಜೆಂಡ್ಗಳಿಗೂ ಭಾರತ ಇಂಗ್ಲೆಂಡ್ ನಡುವಿನ ಕ್ರೀಡಾ ಬಾಂಧವ್ಯಕ್ಕೂ ಗೌರವ ಸೂಚಿಸಲಾಗಿದೆ. ಅಂಥದ್ರಲ್ಲಿ ಇಂಗ್ಲೆಂಡ್ನ ಲೆಜೆಂಡರಿ ಕ್ರಿಕೆಟರ್ ಮಾಜಿ ಬೌಲರ್ GraemeSwann ಈ ಸರಣಿಗೆ, ಅದರಲ್ಲೂ ಭಾರತ ತಂಡಕ್ಕೆ ಅಪಮಾನ ಆಗುವ ರೀತಿಯಲ್ಲಿ ಮಾತನಾಡಿದ್ದಾರೆ. ನಿಮ್ಗೆ ಗೊತ್ತಿರ್ಬೋದು, ಇಂಗ್ಲೆಂಡ್ ಮತ್ತು ಆಸ್ಟ್ರೇಲಿಯಾ ನಡುವೆ the Ashes test ಸರಣಿ ನಡೆಯುತ್ತೆ. ಬಹಳ ದೊಡ್ಡ ರೋಚಕ ಕಾದಾಟ ಇರುತ್ತೆ, ಬಹಳ ಹಣಾಹಣಿ ಇರುತ್ತೆ ಅದರಲ್ಲಿ. ಕಳೆದ ಬಾರಿ 2023ರಲ್ಲಿ ಆಗಿತ್ತು. ಈಗ ಮತ್ತೆ ತೆಂಡೂಲ್ಕರ್ ಆಂಡರ್ಸನ್ ಸರಣಿ ನಂತರ Ashes ಬರುತ್ತೆ. ಇಂಗ್ಲೆಂಡ್ ತಂಡ ಆ Ashes ಸೀರೀಸ್ಗೆ ರೆಡಿಯಾಗೋಕೆ ಈ TendulkarAndersonTrophy perfect warm up series ಆಗಿರುತ್ತೆ ಅಂತ GraemeSwann ಹೇಳಿದ್ದಾರೆ. ಆ ಸೀರೀಸ್ಗೆ ಈ ಸೀರೀಸ್ ಪ್ರಾಕ್ಟೀಸ್ ಮ್ಯಾಚ್ ಅಂತೆ ಅವರಿಗೆ. ಇಂಗ್ಲೆಂಡ್ ತಂಡ Ashes ಆಡೋಕೆ ಈ ಸೀರೀಸ್ ಗೆದ್ದು ಕಾನ್ಫಿಡೆನ್ಸ್ ಸಂಪಾದನೆ ಮಾಡ್ಬೋದಂತೆ. ಸ್ನೇಹಿತರೆ, ಟೆಸ್ಟ್ Cricket ನಲ್ಲಿ ಆಶಸ್ಸೇ ಎಲ್ಲಕ್ಕಿಂತ ಗ್ರೇಟೆಸ್ಟ್ ಸೀರೀಸ್ ಅನ್ನೋ ಮೈಂಡ್ಸೆಟ್ ಇವರಿಗಿದೆ ಮುಂಚಿನಿಂದಲೂ, ಈ ಇಂಗ್ಲಿಷ್ ಸ್ಪೀಕಿಂಗ್ ಕಂಟ್ರೀಸ್ಗೆ. ಅಫ್ಕೋರ್ಸ್ ಎಲ್ಲಕ್ಕಿಂತ ಹಳೆ ಟೆಸ್ಟ್ ಸೀರೀಸ್ ಆಶಸ್ಸೇ ಇರ್ಬೋದು. ಭಾರತ ಇಂಗ್ಲೆಂಡ್ ಟೆಸ್ಟ್ ಸರಣಿಗಳಲ್ಲೂ ಕೂಡ ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡೇ ಡಾಮಿನೇಟ್ ಮಾಡಿದೆ. ಹಾಗಂತ ಇನ್ನೊಂದು ರಾಷ್ಟ್ರವನ್ನು, ಟೆಸ್ಟ್ ಆಡೋ ರಾಷ್ಟ್ರವನ್ನು, ಅದರಲ್ಲೂ ಕೂಡ ಈ ಇಂಗ್ಲೆಂಡ್ ಹಾಗೂ ಆಸ್ಟ್ರೇಲಿಯಾ ಇಬ್ಬರನ್ನೂ ಅವರ ನೆಲದಲ್ಲೇ ಸೋಲಿಸಿ ತೋರಿಸಿರೋ ಒಂದು ತಂಡವನ್ನು ಹೀಯಾಳಿಸೋದು ಎಷ್ಟು ಸರಿ ಅನ್ನೋ ಚರ್ಚೆ ಶುರುವಾಗಿದೆ. GraemeSwann ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ, ಈ ಬಾರಿ ಭಾರತ ತಂಡದಲ್ಲಿ ವಿರಾಟ್ ಕೊಹ್ಲಿ ಇಲ್ಲ, ರೋಹಿತ್ ಇಲ್ಲ, ಹೀಗಾಗಿ ಇಂಗ್ಲೆಂಡ್ ಕಂಡೀಷನ್ ನಮ್ಮ ಬೌಲರ್ಗಳಿಗೆ ಸಿಕ್ಕಾಪಟ್ಟೆ ಅಡ್ವಾಂಟೇಜ್ ಆಗುತ್ತೆ, ಅದನ್ನು ತಗೊಂಡು ಸೀರೀಸ್ ಗೆಲ್ಲಬೇಕು, 4-1 ಅಥವಾ 3-2ರಲ್ಲಿ ಗೆದ್ದು ಆರಾಮಾಗಿ ಆಶಸ್ಸಿಗೆ ಹೋಗಬೇಕು ಅಂತೆಲ್ಲ ಹೇಳಿದ್ದಾರೆ. ಇದು ಪ್ರಾಕ್ಟೀಸ್ ಥರ ಆಗುತ್ತೆ ನಮಗೆ ಚೆನ್ನಾಗಿ ಈ ಸೀರೀಸ್ ಅಂತ ಹೇಳಿದ್ದಾರೆ. Cricket ವರ್ಲ್ಡ್ ಕಪ್ಗಳು ಶುರುವಾಗಿ 44 ವರ್ಷವಾದರೂ ಆ ದೇಶ ವರ್ಲ್ಡ್ ಕಪ್ಪೇ ಗೆದ್ದಿರಲಿಲ್ಲ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಟೆಂಡ್ ಮಾಡುವಷ್ಟು ಫ್ಯಾನ್ಸ್ ಆಗಲಿ, TV OTT viewership ಆಗಲಿ ಆಶಸ್ಗೆ ಬರಲ್ಲ. ಹಾಗಿದ್ರೂ ಈ ಡಾಮಿನೇಟಿಂಗ್ ಮೈಂಡ್ಸೆಟ್ ಮಾತ್ರ ಕೊಹಿನೂರ್ ವಜ್ರ ಇರೋ ಕಿರೀಟದ ರೀತಿಯಲ್ಲಿ ಇಂಗ್ಲೆಂಡ್ ಪ್ಲೇಯರ್ಗಳ ತಲೆ ಮೇಲೆ ಕೂತ್ಕೊಂಡಿದೆ. ಅದಿರಲಿ ಸ್ನೇಹಿತರೆ, ಸದ್ಯಕ್ಕೆ ಐತಿಹಾಸಿಕ ತೆಂಡೂಲ್ಕರ್ ಆಂಡರ್ಸನ್ ಸೀರೀಸ್ ಬಗ್ಗೆ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಸೀರೀಸ್ ಮರುನಾಮಕರಣ ಮಾಡಿದ್ಯಾಕೆ ಸ್ನೇಹಿತರೆ? ಭಾರತ ಆಸ್ಟ್ರೇಲಿಯಾ ನಡುವಿನ ಸೀರೀಸ್ನ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಂತ ಕರೀತಾರಲ್ಲ, ಅದೇ ಥರ ಭಾರತ ಇಂಗ್ಲೆಂಡ್ ಬೈಲ್ಯಾಟ್ರಲ್ ಟೆಸ್ಟ್ ಸೀರೀಸ್ಗೆ ಅಫಿಷಿಯಲ್ ಆಗಿ TendulkarAndersonTrophy ಅಂತ ಹೆಸರಿಡಲಾಗಿದೆ.
ಬೆಳ್ಳಿ ಟ್ರೋಫಿ ಮೇಲೆ ಇಬ್ಬರು ಲಿವಿಂಗ್ ಲೆಜೆಂಡ್ಗಳ ಹೆಸರು ಬಂದಿದೆ. ಅಸಲಿಗೆ ಟ್ರೋಫಿಯನ್ನು 2007ರಿಂದ ಪಟೌಡಿ ಟ್ರೋಫಿ ಅಂತ ಕರೀತಾ ಇದ್ರು. ಯಾವ ಪಟೌಡಿ? ಬಾಲಿವುಡ್ ನಟ ಸೈಫ್ ಅಲಿ ಖಾನ್ರ ತಾತ ಇಫ್ತಿಕಾರ್ ಅಲಿ ಖಾನ್ ಪಟೌಡಿ ಗೌರವಾರ್ಥ ಹೆಸರಿಡಲಾಗಿತ್ತು. ಯಾಕಂದರೆ ಇಫ್ತಿಕಾರ್ ಪಟೌಡಿ ಪಟೌಡಿ ಸಂಸ್ಥಾನದ ನವಾಬ ಮಾತ್ರ ಆಗಿರಲಿಲ್ಲ, ಭಾರತ ಹಾಗೂ ಇಂಗ್ಲೆಂಡ್ ಎರಡೂ ರಾಷ್ಟ್ರಗಳ ಪರವಾಗಿ ಟೆಸ್ಟ್ Cricket ಆಡಿರೋ ಏಕೈಕ ಆಟಗಾರ ಕೂಡ. ಇದೇ ಕಾರಣಕ್ಕೆ ಸರಣಿಗೆ ಅವರ ಹೆಸರನ್ನು ಇಡಲಾಗಿತ್ತು. ಆದರೆ ಇತ್ತೀಚೆಗೆ ಭಾರತ ಹಾಗೂ ಇಂಗ್ಲೆಂಡ್ Cricket ಬೋರ್ಡ್ಗಳು ಒಮ್ಮತವಾಗಿ ಅವರ ಹೆಸರಿಗೆ ರಿಟೈರ್ಮೆಂಟ್ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ತೆಂಡೂಲ್ಕರ್ ಆಂಡರ್ಸನ್ ಹೆಸರಿಡಲಾಗಿದೆ. ಹಾಗಂತ ಪಟೌಡಿಗೆ ಅಪಮಾನ ಮಾಡ್ದಂಗಾಗತ್ತಲ್ಲ, ಹಾಗಾಗಿ ಏನು ಮಾಡಿದ್ದಾರೆ, ಖುದ್ದು ಸಚಿನ್ ತೆಂಡೂಲ್ಕರ್ ಈ ಸೀರೀಸ್ನ ವಿನ್ನಿಂಗ್ ಕ್ಯಾಪ್ಟನ್ಗೆ ಪಟೌಡಿ ಮೆಡಲ್ ಆಫ್ ಎಕ್ಸಲೆನ್ಸ್ ಕೊಡಬೇಕು ಅನ್ನೋ ಐಡಿಯಾ ಕೊಟ್ಟಿದ್ರು. ನನ್ನ ಹೆಸರಿಟ್ರಿ, ಭಾಳ ಸಂತೋಷ, ಅವ್ರದಕ್ಕೆ ಹಂಗಾದರೂ ಮಾಡಿ ಅಂತ ಹೇಳಿದರು. ನೇರವಾಗಿ BCCI ಹಾಗೂ ಇಂಗ್ಲೆಂಡ್ Cricket ಬೋರ್ಡ್ಗೆ ಈ ಪ್ರಪೋಸಲ್ ಕೊಟ್ಟಿದ್ರು. ಅದರಂತೆ ಪಟೌಡಿ ಮೆಡಲ್ ಆಫ್ ಎಕ್ಸಲೆನ್ಸ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಐತಿಹಾಸಿಕ ಸರಣಿ. ಎಸ್ ಸ್ನೇಹಿತರೆ, ಭಾರತ ಇಂಗ್ಲೆಂಡ್ ಟೆಸ್ಟ್ ಸರಣಿ ಅಂದರೆ ಸುಮ್ಮನೆ ಅಲ್ಲ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಅಂತೆ ಈ ಸರಣಿಗೂ ಸಿಕ್ಕಾಪಟ್ಟೆ ವೇಟೇಜ್ ಇದೆ. ಅದರಲ್ಲೂ ಕೂಡ ಇಂಗ್ಲೆಂಡ್ನಲ್ಲಿ ನಡೆದಾಗ ಮಹತ್ವ ಜಾಸ್ತಿ ಆಗುತ್ತೆ. ಯಾಕಂದರೆ ಸಿಂಹದ ಗುಹೆಗೆ ಹೋದ ಹಾಗೆ, ಹುಲಿಯ ಗುಹೆಗೆ ಹೋದ ಹಾಗೆ ಇಂಗ್ಲೆಂಡಲ್ಲಿ ಹೋಗಿ ಟೆಸ್ಟ್ ಆಡೋದು, ಸೀರೀಸ್ ಆಡೋದು. ಯಾಕಂದರೆ ಸ್ನೇಹಿತರೆ, ಈ ಹಿಂದೆ ಇಂಗ್ಲೆಂಡ್ ಈ ಸೀರೀಸ್ನಲ್ಲಿ ಪ್ರತಿ ಸಲ ಡಾಮಿನೇಟ್ ಮಾಡಿದೆ. ಇಂಗ್ಲೆಂಡ್ ನಮ್ಮ ಮೇಲಂತಲ್ಲ, ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡನ್ನು ಸೋಲಿಸೋದು ಜಗತ್ತಿನ ಯಾವುದೇ ರಾಷ್ಟ್ರಕ್ಕೂ ಕಷ್ಟನೇ. 1971, 86, 2007 ಈ ಮೂರು ಸಲ ಮಾತ್ರ ಭಾರತ ಅಲ್ಲಿ ಡಾಮಿನೇಟ್ ಮಾಡಿರೋದು, ಸರಣಿ ಗೆದ್ದಿರೋದು. ಕೊಹ್ಲಿ ಎರಾದಲ್ಲೂ ಕೂಡ ಅದ್ಭುತ ಆಟದ ಟೈಮ್ನಲ್ಲೂ ಕೂಡ ನಾವು ಡ್ರಾ ಮಾಡ್ಕೊಂಡಿದ್ದೀವಿ ಅಷ್ಟೇ. ಈ ಸೀರೀಸ್ನ ವಿಶೇಷತೆ ಅಂದರೆ ಎರಡು ಟೀಮ್ಗಳಲ್ಲಿ ಒಬ್ಬೊಬ್ಬರಿಗೆ player of the series award ಕೊಡಲಾಗುತ್ತೆ. 2021ರಲ್ಲಿ ಜೋ ರೂಟ್ Bumra, 2018ರಲ್ಲಿ ವಿರಾಟ್ ಕೊಹ್ಲಿ ಸ್ಯಾಮ್ ಕರನ್, 2014ರಲ್ಲಿ ಆಂಡರ್ಸನ್ ಭುವಿ. ಹೀಗೆ ಪ್ರತಿ ಸೀಸನ್ನಲ್ಲೂ ಇಬ್ಬರು ಎಕ್ಸಲೆಂಟ್ ಪ್ಲೇಯರ್ಸ್ಗೆ ಗೌರವ ಸಿಗುತ್ತೆ. Cricket ತವರು ಲಾರ್ಡ್ಸ್, ಮ್ಯಾಂಚೆಸ್ಟರ್, ಲೀಡ್ಸ್, ಬರ್ಮಿಂಗ್ಹಮ್, ಕೆನಿಂಗ್ಟನ್ ಓವಲ್ನಲ್ಲಿ ಪಂದ್ಯಗಳು ನಡೆಯಲಿವೆ. ಜೊತೆಗೆ ಕಳೆದ 5 ಸೀಸನ್ಗಳಿಂದ ಈ ಸೀರೀಸ್ನಲ್ಲಿ 5 ಪಂದ್ಯಗಳನ್ನು ಆಡಿಸಲಾಗ್ತಾ ಇದೆ. 5 ಪಂದ್ಯಗಳ ಟೆಸ್ಟ್ ಸೀರೀಸ್ ಅಂದರೆ ಅದು Cricket ನ ಗೋಲ್ಡ್ ಸ್ಟ್ಯಾಂಡರ್ಡ್ ಟೂರ್ನಮೆಂಟ್ ಅಂತ ಅರ್ಥ. ಯಾಕಂದರೆ 5 ಪಂದ್ಯ ಇದ್ದರೆ ಪ್ರತಿ ಪ್ಲೇಯರ್ ಹಾಗೂ ಇಡೀ ತಂಡದ ಸ್ಕಿಲ್ ಹಾಗೂ ಎಂಡ್ಯೂರೆನ್ಸ್ನ ಕಂಪ್ಲೀಟ್ ಟೆಸ್ಟ್ ಆಗುತ್ತೆ. ಆಟಗಾರರ ದೈಹಿಕ ಕ್ಷಮತೆ, ಮಾನಸಿಕ ಕ್ಷಮತೆ ಎಲ್ಲದರ ಪರೀಕ್ಷೆ ಆಗುತ್ತೆ. ಮೊದಲ ಪಂದ್ಯಗಳಲ್ಲಿ ಫೇಲ್ ಆದವರು ಕೊನೆಯಲ್ಲಿ ಮಿಂಚಬೋದು, ಮೊದಲು ಮಿಂಚಿದವರು ಆಮೇಲೆ ಫೇಲ್ ಆಗ್ಬೋದು, ಸುಸ್ತಾಗ್ಬಿಡ್ಬೋದು. ಸಾಕಷ್ಟು ಡ್ರಾಮಾ, ಮೊಮೆಂಟಮ್ ಶಿಫ್ಟಿಂಗ್, ಕಮ್ಬ್ಯಾಕ್ಗಳು, 30-40 ದಿನಗಳ ಲಾಂಗ್ ಟರ್ಮ್ ಸ್ಟ್ರಾಟಜಿಗಳು, ಇಂಜುರಿಗಳು, ಒಟ್ಟಾರೆಯಾಗಿ ಕಂಪ್ಲೀಟ್ ಪ್ಯಾಕೇಜ್ ಇರುವಂಥ ಸೀರೀಸ್ ಆಗಸ್ಟ್ ತನಕ ನಡೆಯುತ್ತೆ. ಅಂಥ ಸೀರೀಸ್ಗೆ ಈಗ ಹೋಗಿರೋದು ಎಂಥ ತಂಡ? ಒಂದು ಯಂಗ್ ಟೀಮ್ ಹೋಗಿದೆ ಈಗ ಭಾರತದಿಂದ. ಯುವ ತಂಡದ ಮೇಲೆ ವಿಶ್ವಾಸ. ಸ್ನೇಹಿತರೆ, ಇಂಡಿಯನ್ ಟೆಸ್ಟ್ Cricket ಟೀಮ್ನಲ್ಲಿ ದೊಡ್ಡ ಪ್ರಯೋಗ ಆಗಿದೆ. ಭಾರತದ ಪರ ಕಳೆದ ಟೆಸ್ಟ್ ಪಂದ್ಯ ಆಡಿದ್ದ ವಿರಾಟ್, ರೋಹಿತ್, ಅಶ್ವಿನ್ ರಂತ ದೈತ್ಯರು ಈಗ ಟೀಮ್ನಲ್ಲಿಲ್ಲ.
ಯಂಗ್ಸ್ಟರ್ ShubmanGill ಗೆ ದೊಡ್ಡ ಜವಾಬ್ದಾರಿ ಕೊಡಲಾಗಿದೆ. ಬ್ಯಾಟಿಂಗ್ನಲ್ಲಿ ಸಾಯಿ ಸುದರ್ಶನ್ಗೆ ಡೆಬ್ಯೂ ಕೊಡಲಾಗಿದೆ. ಕರುಣ್ ನಾಯರ್ ಕಮ್ಬ್ಯಾಕ್ ಮಾಡಿದ್ದಾರೆ. ಕರುಣ್ ನಾಯರ್ ಈ ಹಿಂದೆ ಆಡಿದ್ದಾರೆ, ಆದರೆ ಅವರು ಆಡಿ ಟೀಮಿಂದ ಹೊರಗೆ ಹೋದ್ಮೇಲೆ 77 ಟೆಸ್ಟ್ ಪಂದ್ಯ ಆಗಿ ಹೋಗಿದೆ, ಮತ್ತೆ ಈಗ ಬರ್ತಿದ್ದಾರೆ ಅವರು. KL Rahul ಸಾಕಷ್ಟು ಸಮಯದ ನಂತರ ಟಾಪ್ ಆರ್ಡರ್ನಲ್ಲಿ ಆಡ್ತಿದ್ದಾರೆ. ಸೊ ದೊಡ್ಡ ಟ್ರಾನ್ಸಿಷನ್ ಹಂತದಲ್ಲಿರೋ ತಂಡ. ಅದರಲ್ಲೂ ಬ್ಯಾಟಿಂಗ್ ಲೈನಪ್ ನೇರವಾಗಿ ಬೆನ್ ಸ್ಟೋಕ್ಸ್, ಕ್ರಿಸ್ ವೋಕ್ಸ್ ರಂತ ಅನುಭವಿ ಬೌಲರ್ಗಳನ್ನು ಫೇಸ್ ಮಾಡಬೇಕು. ಓವರಾಲ್ ಇಂಗ್ಲೆಂಡ್ನ ಬೌಲಿಂಗ್ ಈ ಸಲ ಸ್ವಲ್ಪ ಅನನುಭವಿ ಇದೆ, ಆದರೆ ಇಂಗ್ಲೆಂಡ್ನಲ್ಲಿ ಇಂಗ್ಲೆಂಡನ್ನು ಫೇಸ್ ಮಾಡೋದು ಡಿಫಿಕಲ್ಟೇ. ಜೊತೆಗೆ ಕ್ರಿಸ್ ವೋಕ್ಸ್, ಬೆನ್ ಸ್ಟೋಕ್ಸ್ ಥರದವ್ರು ಇದ್ದಾರೆ. ಇವ್ರು ಯಾವ ಮೂಮೆಂಟ್ನಲ್ಲಿ ಬೇಕಾದರೂ ಕೂಡ ಮ್ಯಾಚನ್ನು ಟರ್ನ್ ಮಾಡೋ ಸಾಮರ್ಥ್ಯ ಇರುತ್ತೆ. ಜೊತೆಗೆ Joe Root, Harry Brook, Ben Duckett ಅಂತ ಅನುಭವಿ ಆಟಗಾರರು ಇಂಗ್ಲೆಂಡ್ ತಂಡದಲ್ಲಿದ್ದಾರೆ. ಈ ತಂಡಕ್ಕೆ ಹಿಂದೆ ಭಾರತವನ್ನು ಡಾಮಿನೇಟ್ ಮಾಡಿರೋ ಕಾನ್ಫಿಡೆನ್ಸ್, ಹೋಮ್ ಕಂಡೀಷನ್ ಅಡ್ವಾಂಟೇಜ್ ಇದೆ. ಜೊತೆಗೆ ಇಂಗ್ಲೆಂಡ್ ತಂಡಕ್ಕೆ ಬ್ರೆಂಡನ್ ಮೆಕಲಮ್ ಕೋಚ್ ಆಗಿ ಬಂದ ಮೇಲೆ ಆ ತಂಡದಲ್ಲಿ ಬಸ್ ಬಾಲ್ ರೆವಲ್ಯೂಷನ್ ಆಗಿದೆ. ಬಜ್ ಅಂದರೆ ಮೆಕಲಮ್ ಅವರ ನಿಕ್ನೇಮ್. ಅವ್ರು ಬಂದಮೇಲೆ ಇಂಗ್ಲೆಂಡ್ ತಂಡ ಅಗ್ರೆಸಿವ್ ಹಾಗೂ ಅಟ್ಯಾಕಿಂಗ್ ಸ್ಟೈಲ್ಗೆ ಅಡಾಪ್ಟ್ ಆಗಿದೆ. ಬೌಲಿಂಗ್ನಲ್ಲೂ ಬ್ಯಾಟಿಂಗ್ನಲ್ಲೂ ಅಗ್ರೆಸಿವ್ ಆಟ ಆಡ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಅಲ್ಲಿನ ಪಿಚ್ಗಳನ್ನು ಕೂಡ ಫ್ಲಾಟ್ ಹಾಗೂ ಬ್ಯಾಟಿಂಗ್ ಫ್ರೆಂಡ್ಲಿ ಮಾಡಲಾಗಿದೆ. ಅದು ಮೊದಲಿಗೆ ಕಂಪೇರ್ ಮಾಡಿದ್ರೆ ಭಾರತದ ಯುವ ತಂಡ ಥಿಯರಿಟಿಕಲಿ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಆದರೆ ಪ್ರಾಕ್ಟಿಕಲಿ ಹೇಗೆ ರೆಪ್ಲಿಕೇಟ್ ಆಗುತ್ತೋ ನೋಡಬೇಕು. ಅದು ಮೊದಲಿನ ಕಂಡೀಷನ್ಗೆ ಹೋಲಿಸಿದ್ರೆ. ಯಾಕಂದರೆ ಇಂಗ್ಲೆಂಡ್ನಲ್ಲಿ ನಡೆದ South Africa versus Australia WTC ಫೈನಲ್ನ ನೀವು ನೋಡಿರಬಹುದು ಯಾವ ಥರ ನಡೀತು ಅಂಥೇಳಿ. ಬ್ಯಾಟಿಂಗ್ ಪ್ರಾಕ್ಟೀಸ್ ಥರ ಆಗಿತ್ತು, ಬೌಲರ್ಗಳಿಗೆ ಚೆನ್ನಾಗಿ ಬೆಂಬಲ ಸಿಗ್ತಾ ಇತ್ತು, ಬ್ಯಾಟ್ಸ್ಮನ್ಗಳು ಒದ್ದಾಡ್ತಾ ಇದ್ರು, 100-150ಕ್ಕೆಲ್ಲ ಇನ್ನಿಂಗ್ಸ್ ಉದುರು ಹೋಗ್ತಾ ಇದ್ವು. ಆದರೆ ಓವರ್ ಆಲ್ ಪರವಾಗಿಲ್ಲ, ಮುಂಚೆ ಕಂಪೇರ್ ಮಾಡಿದ್ರೆ ಇಂಗ್ಲೆಂಡ್ನಲ್ಲಿ ಬ್ಯಾಟರ್ಗಳೀಗ ಸ್ವಲ್ಪ ಉಸಿರಾಡ್ಬೋದು ಅನ್ನೋ ವಾತಾವರಣ. ಜೊತೆಗೆ ಭಾರತದ ಯುವ ತಂಡ ಥಿಯರಿಟಿಕಲಿ ಆನ್ ಪೇಪರ್ ನೋಡಿದಾಗ ಎಕ್ಸ್ಪೀರಿಯನ್ಸ್ನ ಸೈಡ್ ಒಂದು ಕೊರತೆ ಕಾಣಿಸ್ತಾ ಇದೆ ಬಿಟ್ಟರೆ ಉಳಿದಂತೆ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಉಳಿದಂತೆ ಬೌಲಿಂಗ್ ವಿಚಾರಕ್ಕೆ ಬಂದರೆ Bumra ಬಲ ಅಂತೂ ಇದೆ. ಆದರೆ ಅವರು 3 ಪಂದ್ಯ ಮಾತ್ರ ಆಡ್ತಾರೆ. ಉಳಿದಂತೆ ಸಿರಾಜ್, ಪ್ರಸಿದ್ಧ ಕೃಷ್ಣ, ಶಾರ್ದುಲ್ ಠಾಕೂರ್, ಜಡೇಜಾ ಎಕ್ಸ್ಪೀರಿಯನ್ಸ್ ಅಂತೂ ಭಾರತಕ್ಕೆ ಸಪೋರ್ಟ್ ಮಾಡುತ್ತೆ. ಕಂಪ್ಯಾರಿಟಿವ್ಲಿ ಈ ಬಾರಿ ಇಂಗ್ಲೆಂಡ್ಗಿಂತ ಸ್ಟ್ರಾಂಗ್ ಬೌಲಿಂಗ್ ಲೈನಪ್ ಭಾರತಕ್ಕಿದೆ. ಯಾಕಂದ್ರೆ ಇಂಗ್ಲೆಂಡ್ನ ಕ್ರಿಸ್ ವೋಕ್ಸ್ ಇಂಜುರಿಯಿಂದ ಕಂಬ್ಯಾಕ್ ಮಾಡ್ತಿದ್ದಾರೆ. ಬೆನ್ ಸ್ಟೋಕ್ಸ್ ಕಳೆದ 6 ತಿಂಗಳಲ್ಲಿ 11 ಓವರ್ ಬೌಲಿಂಗ್ ಮಾಡಿದ್ದಾರೆ. ಉಳಿದಂತೆ ಶೋಯಿಬ್ ಬಶೀರ್, ಜೋಶ್ ಟಾಂಗ್, ಬ್ರೈಡನ್ ಕಾರ್ಸೆ ಅನುಭವಿ ಪ್ಲೇಯರ್ಗಳೇನಲ್ಲ. ಇನ್ನು ಇಂಗ್ಲೆಂಡ್ ಬ್ಯಾಟಿಂಗ್ ಬಲ ನೋಡೋದಾದರೆ ಫಿಯರ್ಲೆಸ್ ಬ್ಯಾಟರ್ಗಳ ತಂಡ. ಅದರಲ್ಲೂ ಮೆಕಲಮ್ ಗರಡಿಯ ಬ್ಯಾಟರ್ಗಳು. ಜೋ ರೂಟ್ರನ್ನ ಇಂಗ್ಲೆಂಡ್ ತನ್ನ ಟೆಸ್ಟ್ ಪಂದ್ಯಗಳ ಅಸೆಟ್ ರೀತಿ ಕಾಪಾಡ್ಕೊಂಡ್ಬಂದಿದೆ. ಎಲ್ಲ ರೀತಿಯ ಬೌಲಿಂಗ್ನು ಟೆಕ್ನಿಕಲ್ ಆಗಿ ಫೇಸ್ ಮಾಡೋ ಕ್ಲಾಸಿಕ್ ಬ್ಯಾಟರ್. ಅದೇ ರೀತಿ ಬೆನ್ ಸ್ಟೋಕ್ಸ್ ಇದ್ದಕ್ಕಿದ್ದಂತೆ ಗೇರ್ ಚೇಂಜ್ ಮಾಡಿ ಆಡ್ತಾರೆ. ಡಿಫೆನ್ಸ್ ಆಡ್ತಾ ಆಡ್ತಾನೆ ಬಾರ್ಸೋಕೆ ಶುರು ಮಾಡ್ತಾರೆ. ಅಲ್ಲದೆ ಬೆನ್ ಡಕೆಟ್ ಕೂಡ ಅಗ್ರೆಸಿವ್ ಬ್ಯಾಟರ್. ಸ್ಪಿನ್ನರ್ ಹಾಗೂ ಮೀಡಿಯಂ ಪೇಸ್ ಬ್ಯಾಟರ್ಗಳನ್ನು ಧೂಳಿಪಟ ಮಾಡ್ತಾರೆ. ಉಳಿದಂತೆ ಜಾಕ್ ಕ್ರಾಲಿ ಹಾಗೂ ಒಲಿ ಪೋಪ್ ಕೂಡ ಅನುಭವಿ ಹಾಗೂ talented batters. So strong batting lineup ಇದೆ. ಜೇಕಬ್ ಬೆತೆಲ್ ಕೂಡ ಬೆಂಚ್ನಲ್ಲಿದ್ದಾರೆ. ಇವರು ಕೂಡ ಭಾರತದ ಬೌಲಿಂಗ್ನ ಯಾವ ರೀತಿ ಫೇಸ್ ಮಾಡ್ತಾರೆ ನೋಡಬೇಕು. ಇನ್ನು ಲೀಡ್ಸ್ನ ಹೆಡಿಂಗ್ಲೆ ಗ್ರೌಂಡ್ನಲ್ಲಿ ನಡೀತಿರೋ ಮ್ಯಾಚ್ನಲ್ಲಿ ಈಗ ಮೊದಲ ಟೆಸ್ಟ್ ಮ್ಯಾಚ್ನಲ್ಲಿ ಭಾರತ ಅದ್ಭುತ ಆರಂಭವನ್ನು ಪಡ್ಕೊಂಡಿದೆ. KL Rahul ಮತ್ತು ಯಶಸ್ವಿ ಜೈಸ್ವಾಲ್ ಒಳ್ಳೆ ಓಪನಿಂಗ್ ಕೊಟ್ಟರು. ಆದರೆ ಸಡನ್ನಾಗಿ 2 ವಿಕೆಟ್ ಹೋಗಿ ಮತ್ತೆ ಸಂಕಷ್ಟ ಸಿಕ್ಕಾಕೊಂಡಿತ್ತು. ಆದರೆ ಯಶಸ್ವಿ ಜೈಸ್ವಾಲ್ ಮತ್ತು ShubmanGill ಕ್ಯಾಪ್ಟನ್ ಚೆನ್ನಾಗಿ ಭಾರತವನ್ನು ಮುಂದೆ ಕರ್ಕೊಂಡು ಹೋದರು. ಭಾರತದ ಈ ಶುಭಾರಂಭ ಏನಿದೆ, ಚೆನ್ನಾಗಿ ಆರಂಭ ಏನು ಮಾಡಿದೆ, ಈ 5 ಟೆಸ್ಟ್ ಪಂದ್ಯಗಳ ಸೀರೀಸನ್ನು ಹೀಗೆ ಕಂಟಿನ್ಯೂ ಆಗಲಿ, ಸಕ್ಸಸ್ ಸಿಗಲಿ, ಸರಣಿ ಗೆಲುವು ಸಿಗೋ ರೀತಿ ಆಗಲಿ ಬಹಳ ಟೈಮ್ನ ಬಳಿಕ ಅನ್ನೋದು ನಮ್ಮ ಆಶಯ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.